ಕುರಾನ್ ಧೂಳು ಹೆಣ್ಣಿನ ಗುರುತಿಲ್ಲ, ಪರಶಿವನ ಹೊರತಿಲ್ಲ, ಕುರಾನದೋಳು ಹೆಣ್ಣಿನ ಗುರುತಿಲ್ಲ.
ಆ ಪರಶಿವನರತಿಲ್ಲ ಪರಶಿವನರತಿಲ್ಲ ಕುರಂದೋಳು ಹೆಣ್ಣಿನ ಕೋಲಿಲ್ಲ. ಪರಶಿವನರತಿಲ್ಲ ಕುರಂದೋಳು ಹೆಣ್ಣಿನ ಕೋಲಿಲ್ಲ.
ಅವಲ ಕಲ್ಮಲ ಇಲ್ಲ ಇಲ್ಲಲ್ಲ ಆ
ಆ
ಅವಲ ಕಲ್ಮಲ ಇಲ್ಲ ಇಲ್ಲಲ್ಲ, ಬಾದ್ ಮೇ ಕಹೇ ಯೇ ಮೊಹಮ್ಮದ ರಸೂಲಿಲ್ಲ.
ಏ ಮೊಹಮ್ಮದ್ ರಸೂಲಿಲ್ಲ.
ಅವಲು ಮತ್ತು ಇವರು ಅಕಿರುನ್ ನಬಿ ಅಂತ, ಲುನ್ನ ಮತ್ತು ಇವರು ಅಕಿರುನ್ ನಬಿ ಅಂತ ಕವಲ ಕರಾರ ಹಾಕಿ ಇಟ್ಟಾರ ಕಲ್ಲ, ಕುರಾನದೋಳು ಎಣ್ಣಿನ
ಏ ಅವಲೋಲ ಕವಲ ಕೋಲಿಲ್ಲ. ಪರಶಿವನರತಿಲ್ಲ ಕುರಂದೋಳು ಹೆಣ್ಣಿನ ಕೋಲಿಲ್ಲ. ಪರಶಿವನರತಿಲ್ಲ ಕುರಂದೋಳು ಪಾರ್ವತಿ ಗುರುತಿಲ್ಲ.
ಮಸೂತಿರಲಿಕ್ಕೆ ಪರವಾನಿಗಿಲ್ಲ, ಸ್ಮಶಾನದಾಗ ನಿನಗ ಬರುಗುಡುದಿಲ್ಲ.
ಆಗ ನಿನಗ ಬರುಗೋಡೋದಿಲ್ಲ.
ಮಸೂತಿರಲಿಕ್ಕೆ ಪರವಾನಿಗಿಲ್ಲ, ಸ್ಮಶಾನದಾಗ ನಿನಗ ಬರುಗುಡುದಿಲ್ಲ.
ನಿನಗ ಬರುಗೋಡೋದಿಲ್ಲ.
ಮುಟ್ಟ ಆಗತಿದಿ ಐದು ದಿನಾನಿ, ಮುಟ್ಟ ಆಗತಿ ಐದು ದಿನಾನಿ, ಮಿಸಲ ಗುಸಲದಿಂದ ಗಂಡ ಸ್ವಭಾಸಲ, ಕುರಾನದೋಳು ಹೆಣ್ಣಿನ
ಏ ಮುಟ್ಟಾಗತೇನೆ ಬಿಸಲಾಗುತ್ತಲ್ಲ ಆ ಪರಶಿವನರತಿಲ್ಲ ಕುರಂದೋಳು ಪಾರ್ವತಿ ಗುರುತಿಲ್ಲ. ಪರಶಿವನರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ಯಾರ ಶಾಪ ಏನು ಇದು ನಿನಗೆಲ್ಲ, ಧರಿ ತಿರಗಿದರು ಬೆನ್ನ ಬಿಡಲಿಲ್ಲ.
ಬೆಲ ಬೇಡಲಿಲ್ಲ
ಯಾರ ಶಾಪ ಏನು ಇದು ನಿನಗೆಲ್ಲ, ಧರಿ ತಿರಗಿದರು ಬೆನ್ನ ಬಿಡಲಿಲ್ಲ.
ಸರಿ ತಿರುಗಿದಾರ ಬೆಲ ಬೇಡಲಿಲ್ಲ.
ಏ ತೌರಿತ ಇಂಜಿಲ ಜಬೂರ ಪುರ್ಖಾನ್, ತೌರಿತ ಇಂಜಿಲ್ ಜಬೂರ ಪುರ್ಖಾನ್, ಸಿರಿಗೇಡಿ ನಿನ್ನ ಹೆಸರೇ ಇಲ್ಲ, ಕುರಾನದೋಳು
ಏ ತೌರಿ ತಂಗೇಲ ಬಗೋರ ಹೆಣ್ಣಿನ ಕೋಲಿಲ್ಲ. ಪರಶಿವನರತಿಲ್ಲ ಕುರಂದೋಳು ಪಾರ್ವತಿ ಗುರುತಿಲ್ಲ. ಪರಶಿವನರತಿಲ್ಲ ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ಹೆಣ್ಣಿ ಹುಡ್ಸಿಲ್ಲ ಗಂಡಿನಕ್ಕಿಂತ ಮೊದಲ, ಹೆಣ್ಣ ಮೊದಲ ಅಂತ ಬೀಳಬ್ಯಾಡ ಹೋದಲ.
ಅಂತ ಬೀಳಬ್ಯಾಡ ಹೋದಲ.
ಹೆಣ್ಣಿ ಹುಡ್ಸಿಲ್ಲ ಗಂಡಿನಕ್ಕಿಂತ ಮೊದಲ, ಹೆಣ್ಣ ಮೊದಲ ಅಂತ ಬೀಳಬ್ಯಾಡ ಹೋದಲ.
ಅಂತ ಬೀಳಬ್ಯಾಡ ಹೋದಲ.
ಹೆಣ್ಣು ಗಂಡಿನ ಉತ್ಪತ್ತಿ ಮಾಲಕ್, ಹೆಣ್ಣು ಗಂಡಿನ ಉತ್ಪತ್ತಿ ಮಾಲ, ಅಣುರೇಣು ತಣ ಕಾಷ್ಟದಲ್ಲಿ ಕೇವಲ.
ಏ ಹೆಣ್ಣು ಗಂಡಿನ ಉತ್ಪತ್ತಿ ಮಾಯಲ ಕಾಣೋರೇನು
ಕುರಾನದೋಳು
ಕುರಂದೋಳು ಹೆಣ್ಣತಿ ಗುರುತಿಲ್ಲ, ಪರ ಶಿವನ ಹೊರತಿಲ್ಲ. ಕುರಂದೋಳು ಹೆಣ್ಣಿನ ಗುರುತಿಲ್ಲ, ಪರ ಶಿವನ ಹೊರತಿಲ್ಲ. ಕುರಂದೋಳು ಹೆಣ್ಣಿನ ಗುರುತಿಲ್ಲ.
ಏನಂತಾನ ಕವಿ?
ಏನಂತಲ್ರಿ?
ಪರ ಶಿವನ್ ಹೊರತಿಲ್ಲ, ಕುರಾನ್ದೋಳು ಹೆಣ್ಣಿನ ಗುರುತಿಲ್ಲ ಅಂತ ಹೇಳ್ತಾನ.
ಹೌದ್ ಹೌದ್.
ಅವಲ್ ಕಲ್ಮ ಲಾ ಇಲಾ ಇಲ್ಲಲ್ಲ ಆದ್ಮೇ ಕಹೇ ಮೊಹಮ್ಮದ್ ರಸೂಲಿಲ್ಲ, ಅವಲುನ್ನ ಮತ್ತು ಅಕಿರುನ್ ನಬಿ ಅಂತ ಕವಲ್ ಕರಾರ್ ಹಾಕಿಟ್ಟಾರ ಕಲ್ಲ ಅಂತ ಹೇಳ್ತಾನ.
ಹೌದು. ಹೌದಲ್ರಿ ಮಾಸ್ತರ್.
ಅದಕ್ಕೆ ಹೇಳ್ತಾನವ ಏನಂತಾನ, ಮಸೂತಿ ಏರ್ಲಿಕ್ಕೆ ಪರವಾನಗಿಲ್ಲ, ಸ್ಮಶಾನದಾಗ ನಿನಗೆ ಬರಗುಡುದಿಲ್ಲ.
ಹೌದಲ್ರಿ, ಬರೋ ಗುಡಲ್ಲ.
ಮತ್ತು ಸ್ಮಶಾನದಾಗ ಅಂದ ಕೂಡಲೇ ಹಿಂದೂ ಧರ್ಮದೊಳಗೆ ಹೋಗ್ತಾರಲ್ರಿ ಅಂದ್ ಬಂದು ಹಿಂದೂ ಧರ್ಮದೊಳಗೆ ಅದಕ್ಕೆ ರುದ್ರಭೂಮಿ ಅಂತ ಕರೀತಾರ.
ಹೌದ್. ಹೌದ್ ಹೌದ್.
ಅಲ್ಲಿನೂ ಸುಮ್ಮ ಯಥಾ ಪ್ರಕಾರ ಹೋಗ್ತಾರ. ಅಲ್ಲಿ ಹೋಗ್ಬೇಕಾಗಿದ್ರು ಆ ಧರ್ಮದೊಳಗೆ ಹೆಂಗೈತೆ ಹೇಳೇನ?
ಅದು ಹೆಂಗ್ರಿ?
ಒಬ್ಬ ಮಹಾತ್ಮ ನಮ್ಮ ಗುರುಗಳು ಬಂದಿದ್ರಲ್ಲ ನಾಯಕ ಹಿರೇಮಠದ ಸ್ವಾಮಿಗಳು, ಈ ಶರೀರವನ್ನು ತ್ಯಾಗ ಆಯ್ತಂದ್ರ ಇವರು ಹೋಗಿ ತಲೆ ಮ್ಯಾಗ ಕಾಲಿಟ್ಟು ಮಂತ್ರ ಹೋದವ ನಮ್ಮ ಗಂಡಸೆ
ಹೌದ್ ಹೌದ್. ಹೌದ್. ಹೌದ್ ಹೌದಲ್ರಿ ಮಾಸ್ತರ.
ಗುರ್ತಾಯಿ ಮನ್ಯಾಗೆ ರೊಟ್ಟಿ ಮಾಡ್ಕೋತ ಹಿಂಗ ನೀ ಲಾಸ್ಟಿಗೆ ಹೋಗಾಗ ಉಸದಕ್ಕೆ ಆಧಾರ ತಿಳ್ಕೊ, ಮೊದಲ ತಿಳ್ಕೊಂಡು ಉಳ್ಕೋರಿ, ಕಳ್ಕೋರಿ, ಕಳ್ಕೊಳಕ್ ಬಳ್ಕೋರಿ.
ಹೌದ್ ಹೌದಲ್ರಿ. ಹೌದ್. ಉಳ್ಕೊಲಿಕ್ಕಂದ್ರಿ ಅದೊಂದ್ ಇರ್ಲಿಕ್ಕಂದ್ರಿ. ಹೌದ್ ಹೌದಲ್ರಿ.
ಅದಕ್ಕೆ ಹೆಂಗೈತೆ ತಿಳ್ಕೊ.
ಹೌದ್.
ಇಲ್ಲಿ ಪ್ರಥಮದಲ್ಲಿ ನಿನ್ನ ತಲೆ ಮೇಲೆ ಕಾಲಿಡಬೇಕಾಗಿದ್ರ ನಮ್ಮ ಹಿರೇಮಠದ ಗುರುಗಳು ತಲೆ ಮೇಲೆ ಕಾಲಿಟ್ಟು, ನಾನು ಇಲ್ಲಿರುವ ತನಕ ನಾನು ಆಧೀನದೊಳಗಿದ್ದ ಈ ಭೂಲೋಕವನ್ನು ಬಿಟ್ಟು ಹೊಂಟಿದ್ದಾನ, ಇನ್ನು ನಿನ್ನ ಆಧೀನದೊಳಗ ತಿಳಿದುಕೊಂಡು ಆ ಬಸವಣ್ಣನ ಮೂರ್ತಿ ಮಾಡಿ ಆ ಗೋರಿ ಮ್ಯಾಗಿಟ್ಟು ಅದ್ರ ಕೊಳ್ಳಿಗೆ ಅವ ಸುತ್ತಾನ.
ಹೌದಲ್ರಿ ಮಾಸ್ತರ.
ಮತ್ತು ನಿನ್ನ ಹೆಣ್ಣು ಶ್ರೇಷ್ಠ ಇತ್ತಂದ್ರೆ ನಿನ್ನೊಂದು ಮೂರ್ತಿ ಮಾಡಿ ಅಲ್ಲೇ ಪೂಜೆ ಮಾಡ್ಕೊತ ಕುಂದಿರ್ತಿದ್ದೀನಿ ಆ ಸುಡಗಾಡದಾಗ.
ಹೌದ್ ಹೌದಲ್ರಿ.
ಇದು ಎಂದರೆ ಶ್ರೇಷ್ಠ ಹಾಕದ ತಿಳಿದ ನೀ ಹಂಗ ಆಗಂಗಿಲ್ಲ.
ಏ ಆಗಂಗಿಲ್ಲ ಮಾಸ್ತರ. ಹೌದ್.
ಯಾಕ ತಿಳ್ಕೊ, ಎಲ್ಲಾರು ಯಾವ ಪ್ರಕಾರವಾಗಿ ಮಾಡಿದಾರಂದ್ರ ಸಮತಾಭಾವದಿಂದ ತಿಳಿದುಕೊಂಡ ಮಾಡಿದಾರ.
ಹೌದ್. ಹೌದ್ ಹೌದ್.
ಅದಕ್ಕೆ ಬೇಕಾದಲ್ಲಿ ಹೋಗ್ನಿ. ಅದಕ್ಕೇನಂತಾನ ಕವಿ,
ಏನಂತಾರ್ರಿ?
ಈ ಜುಬ್ರಾಯಿಲ್ ಸಲಾಂ ಅವರು ಭೂಲೋಕಕ್ಕೆ ಬರಬೇಕಾಗಿದ್ರ ಮೊದಲ ಭೂಮಿ ಮತ್ತು ಆಕಾಶ ರಚನೆ ಮಾಡ್ತಾನ ಭಗವಂತ.
ಹೌದ್. ಹೌದ್ ಹೌದ್.
ಇದು ಕುರಾನ್ದೊಳಗೆ ಹೇಳ್ತದ. ಭೂಮಿ ಮತ್ತು ಆಕಾಶ ರಚನೆ ಮಾಡಿದ ನಂತರ ಮಣ್ಣ ಒಯ್ದು ಪ್ರಥಮ ಗಂಡು ಗೊಂಬಿ ಮಾಡ್ತಾನ.
ಹೌದ್.
ಅಂದ್ರೆ ಇದು ಮಶಮಾಳದ ಮೌಲಾ ಸಾಬ್ ತಯಾರಾದ ಮೊದಲ.
ಹೌದ್ ಹೌದ್.
ಈಗ ತಿಳ್ಕೊ, ಈಗ ಇವ ತಯಾರು ಮಾಡಬೇಕಾಗಿದ್ರೆ ಅವ ಸೀರೆ ಹೊಡೆದವಲ್ಲ ಅವ.
ಹೌದ್ ಹೌದಲ್ರಿ.
ಅವ ಮಣ್ಣು ಒಯ್ದಾನ ಮೊದಲು, ನಾನು ಇಲ್ಲಾರ್ದಾಗ ತಗೊಂಡು ಒಯ್ದು ಗಂಡು ಗೊಂಬಿ ತಯಾರು ಮಾಡಿದ ಕೂಡಲೇ ಇಬ್ಲಿಸ್ ಅನ್ನುವಂಥದ್ದು ದೇವು ಬಂದು ಕೆಳಸ್ಲಕತ್ತು.
ಹೌದ್ ಹೌದ್
ಒಂದು ಹಿಜಾಜಿಲ್ ಅನ್ನುವಂಥದ್ದು ಪಿರಿಸ್ತಾ ಬಂತು.
ಹೌದ್ ಹೌದ್
ಇವ ಏನು ಮಾಡಿದ ಭಗವಂತಗ, ಏನು ಈ ಮೂರ್ತಿಗಳನ್ನ ಮಾಡ್ತಲ್ಲ, ಇದಕ್ಕೆ ಯಾವತ್ತೂ ಕೆಟ್ಟ ದಾರಿಗೆ ಒಯ್ದು ನನ್ನ ಕೆಲಸ ಐತಿ ಅಂತ ಪ್ರತಿಜ್ಞೆ ಮಾಡಿದ ಮೊದಲ.
ಹೌದ್ ಹೌದ್
ಮುಂದೆ ಏನು ಮಾಡ್ದ, ಇದಕ್ಕ ಈ ಮೂರ್ತಿ ತಯಾರಾದ ಬಳಿಕ ಅದು ಹೊಂಕಳದ ಮ್ಯಾಗ ಉಗುಳಿತು ದೆವ್ವ.
ಹೌದ್
ಹೊಂಕಳದೊಳಗಿನ ಮಣ್ಣು ತೆಗೆದು ನಾಯಿ ತಯಾರು ಮಾಡ್ಯಾನ.
ಹೌದ್ ಹೌದ್
ನಾಯಿ ತಯಾರು ಮಾಡಿದ, ಅದಕ್ಕೆ ಓಂ ಅನ್ನುವಂಥ ಶಬ್ದ ತುಂಬಿದ. ಓಂ ಅನ್ನೋದು ಬಿಟ್ಟು ಓ ಅಂತ ಬೊಗಳ್ತದ ನಾಯಿ.
ಹೌದ್ ಹೌದ್
ಇಬ್ಲಿಸ ಓಡೋಯ್ತು. ಮುಂದೆ ತಯಾರಾದ ಕೂಡಲೇ ಎಷ್ಟೋ ಸಾವಿರ ವರ್ಷಗಳನ್ನು ಗತಿಸೋಯ್ತು.
ಹೌದ್
ಜುಬ್ರಾಯಿಲ್ ಸಲಾಂ ಹೋದ.
ಹೌದಲ್ರಿ.
ಇವು ಸ್ವರ್ಗದಲ್ಲಿ ಗೊಂಬಿ ಇತ್ತು ಒಂದೇ, ಇದು ಒಂದೇ ಗೊಂಬಿ ಬ್ಯಾಡಬಾರ್ದು, ಇನ್ನೊಂದು ಗೊಂಬಿ ತಯಾರು ಮಾಡಬೇಕು ಇದ್ರಾಗ ಅಂತ ನನ್ನ ಎಡಕಿನ ಎಲುವು ತೆಗೆದು ಹೆಣ್ಣು ಗೊಂಬಿ ತಯಾರು ಮಾಡ್ದ.
ಹೌದ್ ಹೌದಲ್ರಿ, ಇವ್ರಿಗೆ ತಯಾರು ಮಾಡ್ಯಾರ.
ಅದಕ್ಕಲ್ಲೇ ಎಡಕ್ಕೆ ಕುಂದ್ರಿಸಿ ಅಕ್ಕಿ ಕಾಳು ಒಗಿತಾರೆ ಇವತ್ತಿನ ಮಿತಿಗೆ.
ಹೌದ್ ಹೌದು.
ಯಾವಲ್ಲಿ ನನಗಿಂತ ಮೊದಲು ಹುಟ್ಟಿದಿ?
ಏ ಹುಟ್ಟಿಲ್ಲ ಮಾಸ್ತರ್ ಇವ್ರು, ಹುಟ್ಟಿಲ್ಲಲ್ರಿ ನಮ್ಕಿಂತ ಮೊದಲು.
ಆ ಎಡಕಿನ ಎಲುವು ತೆಗೆದು ಈ ಸದ್ಯ ಚೆಕ್ ಮಾಡಿ, ಗಂಡಸರಿಗೆ ಡೊಕ್ಕಿ ಎಲುವು ಒಂದು ಕಡಿಮೆ ಅದ.
ಹೌದ್ ಹೌದ್ ಹೌದ್
ವೇದಾಂತ ಕತ್ತಿ ದೃಷ್ಟಾಂತ ಕೊಟ್ರೆ ಸಿದ್ಧಾಂತ ಆಗಬೇಕು, ಅದಕ್ಕೆ ದೃಷ್ಟಾಂತ ಅಂತಾರ ಅದಕ್ಕೆ.
ಹೌದ್ ಹೌದಲ್ರಿ. ಹೌದ್
ಆವಾಗ ಇದು ಆಧಾರ ಹಚ್ಚಿ ಖುರಾನ್ದೊಳಗೆ ಏನು ಹೇಳ್ತೈತಿ, ಮುಂದೆ ಎಷ್ಟೋ ಸಾವಿರ ವರ್ಷ ಗತಿಸುವುದು ಕೂಡಲೇ ಈ ಹಿಜಾಜಿಲ್ ಪಿರಿಸ್ತಾ ಬಂದು ಇದಕ್ಕೆ ಕೆಡ್ಸಾಕ ಪ್ರಯತ್ನ ಮಾಡ್ತು. ಮತ್ತೊಂದು ಗೊಂಬಿ ತಯಾರು ಮಾಡ್ದ, ಹೆಣ್ಣು ಗೊಂಬಿ.
ಹೌದ್ ಹೌದ್
ಅಲ್ಲಿ ಗಂಧಮ್ ಅನ್ನುವಂಥದ್ದು ಹಣ್ಣಿತ್ತು, ಎಲ್ಲ ಹಣ್ಣು ತಿನ್ನಬೇಕು, ಈ ಹಣ್ಣು ತಿನ್ನಬಾರ್ದು ಅಂತ ಆಜ್ಞೆ ಮಾಡ್ದ.
ಹೌದ್
ಇದು ಹಿಜಾಜಿಲ್ ಪಿರಿಸ್ತಾ ಯಾರು ಗೆಳತನ ಮಾಡ್ತಂದ್ರೆ ಸ್ವರ್ಗದೊಳಗೆ ನವಿಲಿತ್ತು.
ಹೌದಲ್ರಿ.
ನವಿಲಿನ ಗೆಳತನ ಮಾಡಿ ಹಾವಿನ ವೇಷವನ್ನು ಧರಿಸಿ ಸ್ವರ್ಗದೊಳಗೆ ಪ್ರವೇಶ ಮಾಡ್ದ.
ಹೌದ್ ಹೌದ್
ನಿಮ್ಮ ಭಗವಂತ ಸುಳ್ಳು ಹೇಳ್ಯಾನ, ಹಣ್ಣು ಹರಿದು ತಿನ್ನ ಅಂತಂದ.
ಹೌದ್
ಇದು ಗಂಡು ಗೊಂಬೆ ಏನು ಹೇಳ್ತು, ನಮ್ಮ ಭಗವಂತ ಹೇಳ್ಯಾನ ನಾನು ಮುಟ್ಟಂಗಿಲ್ಲ ಅಂತ ಹೇಳ್ತು.
ಹೌದ್
ಇದು ಹೆಣ್ಣು ಗೊಂಬೆ ಏನು ಮಾಡ್ತು, ಇವ ಸುಳ್ಳು ಹೇಳಿರ್ಬೇಕಂತ ಹರಿದ ಹಣ್ಣು ತಿಂದುಬಿಡ್ತು.
ಏನ್ ಮಾಡ್ತಾದ್ರಿ? ಹೌದ್ ಹೌದು
ಆವಾಗ ಏನು ಮಾಡ್ದ ಭಗವಂತ ಬಂದು ಹಣ್ಣು ಹರಿದ ದೇಟಿನಲ್ಲಿ ಐದು ದಿವಸ ರಕ್ತ ಸುರಿತು. ಅದಕ್ಕೆ ನೀನು ಹೆಣ್ಣಾಗಿ ಹಣ್ಣು ಹರಿದು ಹಿಡಿದಿದೆ ಅಂದ್ರೆ ಅದಕ್ಕೆ ರಕ್ತ ಸುರಿದಂಗ ತಿಂಗಳಿಗೆ ಐದು ದಿವಸ ರಕ್ತ ಸುರಿಲಿ ಅಂತ ಶಾಪ ಕೊಟ್ಟ ತಿಂಗಳು.
ಹೌದ್ ಹೌದ್
ಇದು ಲೇಖ ಕುರಾನ್ದೊಳಗದ, ಹದಿಶದೊಳಗದ.
ಹೌದ್
ಅದಕ್ಕೆ ನಿನಗೆ ಬರ್ಲಾಕ ಪರವಾನಗಿಲ್ಲ ಅಂತ ಹಿಂಗೆ ಆಧಾರ ಹೇಳಿ ನಾನು.
ಹೌದಲ್ರಿ.
ಅದಕ್ಕೆ ಅಲ್ಲಿ ಬರಬೇಕಾಗಿದ್ರೆ ಪ್ರಥಮದಲ್ಲಿ ಭಗವಂತ ನನಗ ನಿನಗೆ ತಯಾರು ಮಾಡ್ತಾನೆ ಜುಬ್ರಾಯಿಲ್ ಅಂದ ಕೂಡಲೇ. ಮತ್ತು ಜುಬ್ರಾಯಿಲ್ಗೆ ತಾಯಿ ಇಲ್ಲ, ತಂದಿಲ್ಲ, ಬಂಧು ಇಲ್ಲ, ಬಳಗಿಲ್ಲ.
ಹೌದ್ ಹೌದ್
ಹಿಂಗದ ಇದು. ಇಲ್ಲಿ ಕಡೆ ಏನಾರ ತಯಾರು ಮಾಡ್ಬೋದು, ನೀ ದಾರು ಕುಡಿಯುವಂಥವಂಥವು ಇವು ಏನು ಉಳ್ಕಿದ ಮ್ಯಾಗಿನ ತಯಾರಾಗಿಲ್ಲ.
ಹೌದಲ್ರಿ. ಹೌದ್
ಅದಕ್ಕೆ ಜೋಕಾಲಿ ಎಲ್ಲೈತಿ? ಮ್ಯಾಗದ.
ಹೌದ್
ಮ್ಯಾಗಲಿಂದ ತಳಗೆ ಇಂತಲೇ ನಾ ಹುಟ್ಟಿನ್ರಿ ಕಾಕಾ ಅಂತೇಳಿ, ಹೌದು ನೀನು ಹುಟ್ಟಿದೆವ ಅಂತ ನಾ ಹೇಳಿ.
ಹೌದ್ ಹೌದಲ್ರಿ.
ಅಲ್ಲಿ ಜಾಗ ಇಲ್ಲ, ಇಲ್ಲೇ ಹುಡ್ಕಾಡ್ಬೇಕು ಮತ್ತೆ ಇಲ್ಲೇ ಒಳಗೆ.
ಹೌದ್ ಹೌದ್ ನಡಿಲ್ರಿ.
ಪರಶಿವನ ಹೊರತಿಲ್ಲ, ಕುರಾನ್ದೋಳು ಪಾರ್ವತಿ ಗುರುತಿಲ್ಲ.
ಏ ಪರಶಿವನ ಹೊರತಿಲ್ಲ ಕುರಾಂದೋಳು ಹೆಣ್ಣಿನ ಕೋನಿಲ್ಲ, ಪರ ಶಿವನ ಹೊರತಿಲ್ಲ, ಕುರಾಂದೋಳು ಪಾರ್ವತಿ ಗುರುತಿಲ್ಲ, ಪರ ಶಿವನ ಹೊರತಿಲ್ಲ, ಕುರಾಂದೋಳು ಹೆಣ್ಣಿನ ಕೋನಿಲ್ಲ.
ಪರಶಿವ ಅಲ್ಲ ಹೋಗ್ ಬರಂತ ಕೂಗುತ್ತಾನ ಮುಲ್ಲ, ಅಮ್ಮ ಹೋಗ ಬರಂತ ಅವ ನುಡಿಲಿಲ್ಲ.
ಅಂತ ಅವ ನೋಡಲಿಲ್ಲ.
ಏ ಅಲ್ಲ ಹೋಗ್ ಬರಂತ ಕೂಗುತ್ತಾನ ಮುಲ್ಲ, ಅಮ್ಮ ಹೋಗ್ ಬರಂತ ಅವನ್ ಹುಡಿಲಿಲ್ಲ.
ಭಾರತ ಅವ ನೋಡಲಿಲ್ಲ.
ಇಲ್ಲ ಮುಲ್ಲ ಅಜ ಕೊಡಾಗ ಹೆಂಗ್ ಕೊಡ್ತಾನವ?
ಅವ ಹೆಂಗ್ ಕೊಡ್ತಾನ್ರಿ?
ಅಲ್ಲ ಹೋಗ್ ಬರಂತ ಕೂಗ್ಯಾನವ.
ಹೌದ್ ಹೌದ್
ಅಲ್ಲ ಹೋಗ್ ಬರಂದ್ರೇನು ಭಗವಂತ ದೊಡ್ಡವ ಅಂತ.
ಹೌದ್ ಹೌದ್
ಮತ್ತೆ ಹೆಣ್ಣು ಹೆಚ್ಚಿಗಿದೆ ಅಂದ್ರೆ ಜೋರು ಹೋಗ್ಬಾರ, ಹೆಂಡತಿ ಹೋಗ್ಬಾರ, ತಾಯಿ ಹೋಗ್ಬಾರ ಅಂತ ಕೂಗ್ತಿದ್ದ.
ಹೌದ್ ಹೌದಲ್ರಿ.
ಆಕಾರದಾಗ ನಿಂತು ನಿರಾಕಾರದವ ಕೂಗ್ತಾನವ.
ಹೌದ್ ಹೌದ್
ಅಲ್ಲ ಹೋಗ್ಬಾರ ಅಂದ್ರೆ ಭಗವಂತ ದೊಡ್ಡವ, ಈ ತಾಯಿ ತಂದೆನ ರಚನೆ ಮಾಡಿದಂತ ಭಗವಂತ ಶ್ರೇಷ್ಠದಂತವ ಅಂತ ಕೂಗ್ತಾನ.
ಹೌದ್ ಬರಂತನೋ ತಾನ ಮುಲ್ಲ ಅಮ್ಮ ಹೋಗ್ಬಾರಂತ.
ಅಲ್ಲ ಹೋಗ್ ಬರ ಅಂತ ಕೂಗುತ್ತಾನ ಮುಲ್ಲ, ಅಮ್ಮ ಹೋಗ್ ಬರ ಅವನು ಹುಡಿಲಿಲ್ಲ. ಏ ಶಿವನ ಹೆಸರ ಮೇಲೆ ನಮಾಜ್ ಮಾಡಿದ, ಇವನ ಹೆಸರ ಮೇಲೆ ನಮಾಜ್ ಮಾಡಿದ, ಹೆಂಡತಿ ಹೆಸರ ಮ್ಯಾಗ ಯಾರು ಮಾಡೋದಿಲ್ಲ.
ಏ ಶಿವನ ಕುರಾಂದೋಳು ಹೆಣ್ಣಿನ ಗುರುತಿಲ್ಲ, ಪರ ಶಿವನ ಹೊರತಿಲ್ಲ, ಕುರಾಂದೋಳು ಹೆಣ್ಣಿನ ಕೋನಿಲ್ಲ, ಪರ ಶಿವನ ಹೊರತಿಲ್ಲ, ಕುರಾಂದೋಳು ಪಾರ್ವತಿ ಗುರುತಿಲ್ಲ, ಪರ ಶಿವನ ಹೊರತಿಲ್ಲ, ಕುರಾಂದೋಳು ಹೆಣ್ಣಿನ ಕೋನಿಲ್ಲ, ಪರ ಶಿವನ ಹೊರತಿಲ್ಲ, ಕುರಾಂದೋಳು ಹೆಣ್ಣಿನ ಕೋನಿಲ್ಲ, ಪರ ಶಿವನ ಹೊರತಿಲ್ಲ, ಕುರಾಂದೋಳು ಹೆಣ್ಣಿನ ಕೋನಿಲ್ಲ, ಪರ ಶಿವನ ಹೊರತಿಲ್ಲ, ಕುರಾಂದೋಳು ಹೆಣ್ಣಿನ.
ಪರ ಶಿವನ ವಾರತಿಲ್ಲ.